Hi hello welcome back to Rekhavlogs YouTube channel.
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
Guys, ಇವತ್ತಿನ ವ್ಲಾಗ್ ನಾನು ಹನ್ನೊಂದು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನನಗೆ ಹುಷಾರಿಲ್ಲ, ಅದರಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇವತ್ತು ನೈನ್ ಮಂತ್ ಕಂಪ್ಲೀಟ್ ಆಗಿ ಟೆನ್ ಮಂತ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಹುಷಾರಿಲ್ದಂಗೆ ಆಗ್ತಾಯಿದೆ. ಹುಷಾರಿಲ್ಲ ಅಂದ್ರೆ ಆ ಥರ ಏನಿಲ್ಲ, ಸುಸ್ತು, ಒಂಥರ ಹೇಳೋಕ್ಕಾಗಲ್ಲ ಆ ಥರ ಆಗ್ತಾಯಿದೆ. ಅದರಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಯಾವ ಥರ ಇರುತ್ತೆ ಏನು ಅಂತ ತೋರಿಸ್ತೀನಿ. ಇವಾಗ ಸ್ನಾನ ಮಾಡ್ಕೊಬಂದು ತಲೆ ಬಾಚ್ಕೊಂಡು, ನಮ್ಮಮ್ಮ ತಲೆ ಬಾಚಿ ಆ ಕಡೆ ಹೋಯಿತು. ನಾನು ಒಳಗಡೆ ಬಂದು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟಿಫನ್ ಮಾಡಿಲ್ಲ ಇನ್ನು. ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಗೈಸ್. ಕೊನೆ ತನಕ ನೋಡಿ ವಿಡಿಯೋ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಕೊನೆ ತನಕ ನೋಡಿ ಗೈಸ್ ವ್ಲಾಗ್ನ.
ಇವತ್ತು ನಮ್ಮ ತಂಗಿ ಪೂಜೆ ಮಾಡಿಬಿಟ್ಟಿದ್ದಾಳೆ ಗಾಯ್ಸ್. ಅದಾದಮೇಲೆ ಊಟಕ್ಕೆ ಅಂತ ಬಂದೆ ಅಡುಗೆ ಮನೇಲಿ. ನಿನ್ನೆ ನಮ್ಮ ಅತ್ತೆಯವ್ರು ಬಂದಿದ್ರು, ಅದಕ್ಕೋಸ್ಕರ ಚಿಕನ್ ಮಾಡಿದ್ವಿ. ಮಧ್ಯಾಹ್ನ ಚಿಕನ್ ಸಾಂಬಾರು, ಚಪಾತಿ, ಅನ್ನ ಮಾಡಿದ್ವಿ. ಬೆಳಗ್ಗೆ ಅದನ್ನೇ ಇಟ್ಟಿತ್ತು ನಮ್ಮಮ್ಮ, ಸಾಂಬಾರು ಜಾಸ್ತಿ ಇದೆ ಅಂತ. ಅದಕ್ಕೆ ಅಡುಗೆ ಮನೆಗೆ ಹೋಗಿ ರೈಸು ಬಿಸಿದು ಮಾಡಿತ್ತು, ಸಾಂಬಾರು ಅದನ್ನೇ ಇಟ್ಟಿತ್ತು, ಅದನ್ನೇ ತಿಂದ್ರಾಯ್ತು ಅಂತ ಅಡುಗೆ ಮನೆಗೆ ಹೋಗಿ ಹಾಕ್ಕೊತಾ ಇದ್ದೆ. ಚಿಕನ್ ತಿನ್ಬೇಕಂದ್ರೆ ನನಗೇನು ಅಷ್ಟೊಂದು ಬೋರ್ ಅನ್ಸಲ್ಲ, ಇಷ್ಟನೇ ಚಿಕನ್ ತಿನ್ನೋಕ್ಕೆ. ಚಿಕನ್ಗಿನೂ ಮಟನ್ ಸಾಂಬಾರು ನನಗೆ ತುಂಬ ಇಷ್ಟ. ಅದು ಯಾರು ಮಾಡೋದಲ್ಲ, ನಾನು ಮಾಡೋ ಮಟನ್ ಸಾಂಬಾರೇ ನನಗಿಷ್ಟ. ಇವಾಗ ಚಿಕನ್ ತಿಂತಾಯಿದ್ದೀನಿ ನೋಡಿ. ನಿನ್ನೆದು ಸಾಂಬಾರು ಮಧ್ಯಾಹ್ನ ಮಾಡಿದ್ದು, ಅಂದರೆ ಮಧ್ಯಾಹ್ನ ಅಂದರೆ ಫುಲ್ ಮಧ್ಯಾಹ್ನ ಅಲ್ಲ, ಸಾಯಂಕಾಲ ಮಾಡಿದ್ವಿ. ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ ಮಾಡಿತ್ತು ಅಮ್ಮ, ಹಾಗಾಗಿ ಬಿಸಿ ಬಿಸಿ ಅನ್ನ ಸಾಂಬಾರು ತಿಂತಾಯಿದ್ದೀನಿ. ಊಟ ಮಾಡಿ ಬನ್ನಿ ಗೈಸ್.
ಎಷ್ಟು ಊಟ ಆಯಿತು ಗಾಯ್ಸ್, ಹೊಟ್ಟೆ ತುಂಬ ತಿಂದ್ಬಿಟ್ಟೆ. ಇವಾಗ ಅದು ಸಾಂಬಾರು ನಿನ್ನೆ ಮಾಡಿದ್ದು ಸಾಂಬಾರು. ನಿನ್ನೆ ನಮ್ಮ ಅತ್ತೆಯವ್ರು ಬಂದಿದ್ದರು, ನಮ್ಮ ಅಪ್ಪಾಜಿ ಅವ್ರ ತಂಗಿ, ಅದಕ್ಕೋಸ್ಕರ ಮಧ್ಯಾಹ್ನ ಚಿಕನ್ ಮಾಡಿದ್ವಿ. ನಿನ್ನೆ ವ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ. ಅದೇ ಸಾಂಬಾರೇ ಎಷ್ಟೊಂದು ಮಿಕ್ಬಿಟ್ಟಿತ್ತು, ಅದನ್ನೇ ಇಟ್ಟು ಇಟ್ಟಿತ್ತು ನಮ್ಮಮ್ಮ, ಅದನ್ನೇ ತಿಂದೆ. ಇವಾಗ ಪ್ರೆಗ್ನೆಂಟ್ ಇರೋರು ತಂಗಳದ್ದು ತಿನ್ನಬಾರ್ದು ಅಂತ ಹೇಳ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಯಾವಾಗಾದರೂ ಒಂದು ಸಲ ತಿನ್ನಲೇಬೇಕು. ಅದಕ್ಕೆ ಅಡಿಕೆಯಲ್ಲಿ ಹಾಕೊಳ್ಳೋಣ ಅಂತ. ನಾನೇನು ಯಾವಾಗೂ ಅಡಿಕೆಲಿ ಹಾಕೊಳ್ಳಲ್ಲ, ನಾಳೆ ಪಾಪು ಆದಮೇಲೆ ಅಡಿಕೆಲಿ ಹಾಕ್ಕೊಳ್ಳೇಬೇಕಂತೆ. ನನಗೆ ಯಾವಾಗಿದ್ದನೂ ಅಡಿಕೆಲಿ ಹಾಕ್ಕೊಂಡಿಲ್ಲ ಗೈಸ್. ನಾನು ಇವಾಗ ಅದಕ್ಕೆ ಊಟ ಮಾಡಿದ್ದು ಜೀರ್ಣ ಆಗಬೇಕಂತ ಅಡಿಕೆಲಿ ಹಾಕ್ಕೊತಿದ್ದೀನಿ. ಯಾರ್ಯಾರು ಅಡಿಕೆಲಿ ಹಾಕ್ಯಂತೀರೋ ಕಮೆಂಟ್ ಮಾಡಿ. ನನಗಂತೂ ಅಡಿಕೆಲಿ ಅಂದ್ರೆ ಇಷ್ಟ ಆಗಲ್ಲ.
ಏ
ಇನ್ನು ನಮ್ಮ ತಂಗಿ ಹಾಕ್ಕೊಂತಾಳೆ ಚೆನ್ನಾಗಿ. ನಮ್ಮ ಅತ್ತೆಯವ್ರು ನಿನ್ನೆ ಮೊನ್ನೆ ಬಂದಿದ್ದರು, ಹುಷಾರಿದ್ದಿಲ್ಲ ಅಂತ ಬಂದಿದ್ದರು. ಅವರು ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ನಿನ್ನೆ ಅವ್ರ ಹಸ್ಬೆಂಡ್ ಬಂದು, ನಮ್ಮ ಮಾಮ ಬಂದು ಕರ್ಕೊಂಡು ಹೋಯ್ತು ಹೋದರು. ಚಿಕನ್ ಏನೋ ಮಿಕ್ಕಿತ್ತು, ನಮ್ಮಮ್ಮ ಅದನ್ನೇನು ವೇಸ್ಟ್ ಮಾಡೋದಂತ ಅದನ್ನೇ ಇಟ್ಟೈತೆ, ಅದಕ್ಕೆ ತಿಂದ್ವಿ. ಈಗ ನೋಡಿ ನಮ್ಮ ತಂಗಿ ಸರ್ಪ್ರೈಸಾಗಿ ತೋರಿಸ್ತೀನಿ. ಅಡಿಕೆಲೆ ಹಾಕ್ಕೊಂಡು ಎಲ್ಲರೂ ಎಷ್ಟು ಶಾಕ್ ಪಡ್ತಾರೆ, ಅಡಿಕೆಲೆ ಹಾಕ್ಕೊಳೋದಿಲ್ಲ, ಒಳ್ಳೆ ಹಾಕ್ಕೊಂಡಿದ್ದೀಯ ನೀನು ಅಂತ. ಜೀರ್ಣ ಆಗುತ್ತಂತೆ ಈ ಅಡಿಕೆಲಿ, ಈ ಸೋಪ್ ಕಾಳು, ಅಜ್ವಾನ ಇವನ್ನೆಲ್ಲ ಹಾಕ್ಕೋಬೇಕಂತೆ. ಅಂತೂ ನಾನು ಇವತ್ತು ತಂಗಳು ತಿಂದೆ ಅಂತ ಹಾಕ್ಕೊತಿದ್ದೀನಿ, ಡೈಲಿ ಹಾಕ್ಕೊಳಲ್ಲ ನಾನು ಅಡಿಕೆಲಿ.
ನಾನು ಜಾಸ್ತಿ ಅಡಿಕೆಲಿ ಹಾಕ್ಯಣಲ್ಲ, ಹಂಗಾಗಿ ಇವತ್ತು ಹಾಕ್ಕೊಂಡಿರೋದು ನೋಡಿ. ನಮ್ಮ ತಂಗಿ ರಿಯಾಕ್ಷನ್ ನೋಡೋಣ ಬನ್ನಿ ಗೈಸ್, ಯಾವ ಥರ ರಿಯಾಕ್ಷನ್ ಕೊಡ್ತಾಳೆ ನೋಡಿ ನೀವೇ. ತೋರಿಸ್ದೆ ಅಡಿಕೆಲಿನ, ಈ ಥರ ರಿಯಾಕ್ಷನ್ ಕೊಟ್ಟಳು. ಅವಳು ಫೋನಲ್ಲಿ ಮಾತಾಡ್ತಾಯಿದ್ಲು. ಇವತ್ತಂತೂ ಫುಲ್ಲು ಬಿಸಿಲೇ ಬಿದ್ದಿದ್ದಿಲ್ಲ ನೋಡಿ ಗೈಸ್, ಯಾವ ಥರ ಇದೆ ಫುಲ್ಲು ಎಲ್ಲ ಮೋಡ ಮುಚ್ಕೊಂಡ್ಬಿಟ್ಟಿತ್ತು. ಒಂದು ಸ್ವಲ್ಪ ಮಳೆ ಬಂತು. ನಮ್ಮಮ್ಮ ರಿಯಾಕ್ಷನ್ ನೋಡಿ ಗೈಸ್ ಅಡಿಕೆಲಿ ಹಾಕ್ಕೊಂಡಿದ್ದಕ್ಕೆ. ಇದು ನಮ್ಮ ಅತ್ತೆಯವ್ರು ಬಂದಿದ್ರು ಅಂದ್ಮೇಲೆ ಅವಾಗ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ವಿ. ಇವತ್ತು ಬೆಳಗ್ಗೆ ಕುತ್ಕೊಂಡಿದ್ದಾರೆ ನೋಡಿ ನಮ್ಮ ಅತ್ತೆಯವರು, ಇವರೇ ಊರಿಂದ ಬಂದಿದ್ದು ಬಿಸಿಲು ಕಾಯ್ಸೋಕ್ಕೆ. ಮಧ್ಯಾಹ್ನ ನನ್ನ ಫೇವ್ರೇಟ್ ಸೋಂಪಾಪುಡಿ ತೊಗೊಬಂದಿದ್ರು, ಅದನ್ನು ತಿಂತಾಯಿದ್ದೆ. ಊರಿಂದ ಹಂಗೆ ತಿನ್ನೋ ತೊಗೊಬಂದಿದ್ರು ನಮ್ಮ ಮಾಮವರು, ಬನ್ ಕೇಕ್ ಅಂತ. ಇದ್ರ ಹೆಸ್ರು ಗೊತ್ತಿಲ್ಲ, ಬಟ್ ಚೆನ್ನಾಗಿದ್ದು, ಅಷ್ಟೊಂದೇನು ನನಗಿಷ್ಟ ಆಗಲಿಲ್ಲ, ಆದರೂ ತಿಂದೆ. ನನಗೆ ಇವಾಗ ಪ್ರೆಗ್ನೆನ್ಸಿಯಲ್ಲಿ ಏನು ಕೊಟ್ಟರು ತಿನ್ಬೇಕನ್ಸುತ್ತೆ, ತಿಂತಾ ಇದ್ದೆ. ನಮ್ಮ ತಂಗಿಗೆ ಮೂರು ಜನಕ್ಕೂ ತೊಗೊಬಂದಿದ್ರು, ಬಟ್ ನಮ್ಮ ಅಣ್ಣ ತಿನ್ನಲ್ಲ, ನಮ್ಮ ತಂಗಿನೂ ಜಾಸ್ತಿ ತಿನ್ನಲ್ಲ. ನಾನು ತಿನ್ನೋದ್ರಲ್ಲಿ ಫುಲ್ಲು ಫಾಸ್ಟು. ಇವಾಗ ಪ್ರೆಗ್ನೆನ್ಸಿಯಲ್ಲಿ ಈ ಥರ ತಿಂತಾಯಿದ್ದೀನಿ. ಮುಂಚೆ ಅದು ಬೇಡ ಇದು ಬೇಡ ಅಂತಿದ್ದೆ, ಆರಿಸ್ತಾ ಇದ್ದೆ, ಅದನ್ನು ತಿನ್ನೋಂಗಾಗಲ್ಲ ಇದನ್ನು ತಿನ್ನೋಂಗಾಗಲ್ಲ ಅಂತ. ಇವಾಗ ಏನು ಕೊಟ್ಟರು ತಿಂತೀನಿ ಗೈಸ್.
ಕೆಲಸ ಮಾಡಬೇಕು ಮನೆ ಕೆಲಸದವ್ರು,
ಏನ?
ನಮ್ಮನ್ನ ಯಾರು ಕೇಳಂಗಿಲ್ಲ ಅಷ್ಟೇ.
ಬರೀ ಡೌಗಳು, ಬರೀ ಡೌಗಳು.
ಮಾಡ್ತಾ ಇರ್ಬೇಕು ನಿನ್ ಕೆಲಸ.
ಅವಳ ಜೊತೆ ಒಂದು ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಜಗಳ ಆಡಿಕೊಂಡು ತಲೆ ಬಚ್ಕೊಳ್ಳೋಣ ಅಂತ ಹೊರಗಡೆ ಹೋಗ್ತಾಯಿದ್ದೆ. ಅವಳು ಕಸ ಗುಡಿಸ್ತಾ ಇದ್ಲು ರೂಮ್ನಲ್ಲಿ. ಹಂಗಾಗಿ ಜಗಳ ಆಡ್ತಾ ನಾನು ಹೊರಗಡೆ ಹೋಗಿದ್ದಕ್ಕೆ ನೀನೇನು ಕೆಲಸ ಮಾಡಲ್ಲ ಆ ಥರ ಈ ಥರ ಅಂತ ಅಂತ ಇದ್ಲು. ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಅವಳ ಜೊತೆ ಕಾಮಿಡಿಯಾಗಿ ಮಾತಾಡಿಕೊಂಡು ಹೊರಗಡೆ ಬಂದೆ ತಲೆ ಬಾಚ್ಕೊಳ್ಳೋಣ ಅಂತ. ಏನೋ ಅಂತ ಇದ್ಲು, ನಗ್ತಾ ಇದ್ದೆ ಅವಳ ಮಾತು ಕೇಳಿ. ಹೊರಗಡೆ ಬಂದೆ, ಅಲ್ಲಿ ತಲೆ ಬಾಚ್ಕೊತ ಕುತ್ಕೊಂಡೆ. ನಮ್ಮದು ಅಕ್ಕಪಕ್ಕದ ಮನೆಯವರು ಮಾತಾಡಿಸ್ತಾ ಇದ್ದರು, ಅವ್ರ ಜೊತೆ ಮಾತಾಡಿಕೊಂಡು ತಲೆ ಬಾಚ್ಕೊತಾ ಇದ್ದೆ. ನಮ್ಮಮ್ಮಂಗೆ ಕರೆದೆ ತಲೆ ಬಾಚ್ಕೊಳಕ್ಕೆ, ಅವರಲ್ಲಿ ಅವ್ರ ಹತ್ರ ಕುತ್ಕೊಂಡು ಮಾತಾಡ್ತಾಯಿದ್ರು. ಹಂಗಾಗಿ ನಾನೇ ಬಾಚ್ಕೊತಾ ಇದ್ದೀನಿ ತಲೆನ. ಇವಾಗ ನಮ್ಮಮ್ಮ ಅಲ್ಲೇ ಕುತ್ಕೊಂಡು ಮಾತಾಡ್ತಾಯಿತ್ತು, ಅವರೇನೋ ಕೇಳ್ತಾಯಿದ್ರು. ಅವ್ರ ಜೊತೆನೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕುತ್ಕೊಂಡು ತಲೆ ಬಾಚ್ಕೊತಾ ಇದ್ದೆ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ತಲೆ ಬಾಚ್ಕೊತ ಕೂತ್ಕೊಂಡಿದ್ದೆ. ಅದಾದಮೇಲೆ ಮುಖ ತೊಳ್ಕೊಂಡು ಒಂದು ಸ್ವಲ್ಪ ಫ್ರೆಶ್ ಅಪ್ ಆದೆ. ವ್ಲಾಗ್ನ ಹಾಗೆ ಮುಂದೆ ಕಂಟಿನ್ಯೂ ಮಾಡಬೇಕು ಅಂತ ಹಾಗೆ ಇಟ್ಕೊಂಡು, ಸಾಯಂಕಾಲ ಟೈಮ್ ಆಗಿತ್ತಲ್ವ, ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಊರಿಂದ ನಮ್ಮ ಅತ್ತೆ ಬಂದಿದ್ದರು ಅಂದ್ನಲ್ಲ, ಅವರು ಇದನ್ನ ತೊಗೊಬಂದಿದ್ರು. ಅವನು ಒಂದು ಸ್ವಲ್ಪ ಜೋಬೊಳಗಡೆ ಹಾಕ್ಕೊಂಡೆ, ನೈಟಿ ಹಾಕ್ಕೊಂಡಿದ್ನಲ್ಲ ಅದರೊಳಗಡೆ ಜೋಬೊಳಗಡೆ ಹಾಕ್ಕೊಂಡು ತಿಂತಾ ವಾಕ್ ಮಾಡ್ತಾಯಿದ್ದೆ. ಸಾಯಂಕಾಲ ಟೈಮ್ ಏನೂ ತಿನ್ನಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದಕ್ಕೆ ಏನಾದರೂ ಒಂದು ಇರ್ಬೇಕು ತಿನ್ನೋಕ್ಕೆ. ಅವ್ನು ತಿನ್ಕೊಂಡು ಒಂದು ಸ್ವಲ್ಪ ವಾಕ್ ಮಾಡಿಕೊಂಡು ಆ ಪಕ್ಕದ ಮನೆಯವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಅದಾದಮೇಲೆ ಬಂದು ನಮ್ಮಮ್ಮ ಬಿಸಿ ಬಿಸಿ ಟೀ ಮಾಡಿತ್ತು. ಮೊನ್ನೆ ತೊಗೊಬಂದಿದ್ದು ಬ್ರೆಡ್ ತಿಂತಾಯಿತ್ತು ನಮ್ಮಮ್ಮ. ಚೆನ್ನಾಗಿಲ್ಲ ಬಿಡು, ಅದೇನು ತಿಂತೀಯ ಅಂತ ಹೇಳ್ತಾ ಇದ್ದೆ ನಾನೇ. ಸಾಯಂಕಾಲ ಟೈಮ್ ಕು ಟೀ ಕುಡಿಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಬೆಳಗ್ಗೆ ಟೈಮು ಸಾಯಂಕಾಲ ಟೈಮು
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಟೀ ಕುಡಿತಾಯಿದ್ದೀನಿ. ಇಷ್ಟು ನನ್ನ ವ್ಲಾಗ್ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.